ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಭಾರ್ಗವಿ ಮತ್ತೆ ಅರ್ಜುನ ಇಬ್ಬರ ನಡುವೆ ದೊಡ್ಡ ಕಂದಕನೇ ಸೃಷ್ಟಿಯಾಗ್ತದ. ಈ ಕಡೆ ಬೃಂದ ಮಾಡಿದಂತಹ ಕುತಂತ್ರ ನಿಜಕ್ಕೂ ಕೂಡ ಇಲ್ಲಿ ಭಾರ್ಗವಿಯನ್ನ ಮನೆ ಬಿಟ್ಟು ಓಡಿಸೇ ಬಿಡ್ತಾರ ಅರ್ಜುನ್ಗೆ. ಏನಾಯ್ತು, ಏನ್ ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅರ್ಜುನ ನಡುವೆ ಏನೇ ಮಾಡಿದ್ರು ಕೂಡ ಬೃಂದ ಯಾವುದೇ ರೀತಿಯಲ್ಲೂ ಕೂಡ ಅವರಿಬ್ಬರನ್ನ ದೂರ ಮಾಡೋಕ್ಕಾಗೋದೇ ಇಲ್ಲ. ಒಂದು ಕ್ಷಣ ವಿಕ್ಕಿ ವಿಷಯದಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ಭಿನ್ನಾಭಿಪ್ರಾಯ ಬಂದಿರತ್ತೆ, ರೀತು ವಿಷಯದಲ್ಲಿ ಭಿನ್ನಾಭಿಪ್ರಾಯ ಬಂದಿರತ್ತೆ. ಈ ಕಡೆ ರೀತು ನಾಟಕ ಮಾಡಿದ್ಲು, ಪ್ರೆಗ್ನೆಂಟ್ ನಾಟಕವನ್ನ ಅಂತ ಹೇಳಿ ಭಾರ್ಗವಿ ಅರ್ಜುನ್ ಮುಂದೆ ರಿವೀಲ್ ಮಾಡ್ತಾಳೆ. ತದನಂತರ ಇಲ್ಲಿ ಅರ್ಜುನ ಭಾರ್ಗವಿ ಹತ್ರ ಹೋಗಿ ತುಂಬಾನೇ ಸಮಾಧಾನವಾಗಿ ಮಾತಾಡಿ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋದನ್ನ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ. ಇದನ್ನ ಗಮನಿಸಿದಂತ ಭಾರ್ಗವಿಗೂ ಕೂಡ ಅನ್ಸತ್ತೆ, ಇಲ್ಲ ವಿಕ್ಕಿ ತಪ್ಪು ಮಾಡದೇ ಇರಬಹುದು, ನಾನು ಕೂಡ ಇನ್ನು ಡೆಪ್ತ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಅರ್ಜುನ್ ಜೊತೆ ಸೇರ್ಕೊಂಡು ಭಾರ್ಗವಿ ಒಂದು ನಾಟಕವನ್ನೇ ಮಾಡ್ತಾರೆ, ಒಂದು ಮಹಾ ಸಂಚನ್ನ ಕೂಡ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ತಮಗೆ ಯಾರ ಮೇಲೆ ಅನುಮಾನ ಇತ್ತು ಅವರನ್ನ ಟಾರ್ಗೆಟ್ ಮಾಡೋದು ಅಂತ ಹೇಳಿ ಭಾರ್ಗವಿ ತೀರ್ಮಾನವನ್ನ ಮಾಡ್ಕೋತಾರೆ. ಅದೇ ರೀತಿಯಾಗಿ ಅರ್ಜುನ್ಗೆ ಅನುಮಾನ ಇದ್ದದ್ದು ಸ್ಫಟಿಕ ಮೇಲೆ, ಹಾಗೆ ಭಾರ್ಗವಿಗೆ ಅನುಮಾನ ಇದ್ದದ್ದು ವಂದನ ಮೇಲೆ. ಹಾಗಾಗಿ ಇಬ್ರು ಕೂಡ ಇಬ್ರತ್ರ ಕೂಡ ಹೋಗಿದ್ದೆ ಸಪ್ರೇಟ್ ಆಗಿ ಮಾತನಾಡ್ತಾರೆ. ಈ ಕಡೆ ಸ್ಫಟಿಕ ಹತ್ರ ಭಾರ್ಗವಿಯವರು ಮತ್ತೊಂದು ಸಾಕ್ಷಿಯನ್ನ ಹುಡುಕ್ತಿದ್ದಾರೆ. ವಿಕ್ಕಿ ಜೊತೆಯಾಗಿ ಒಂದು ಹೆಣ್ಣುಮಗಳು ಕೂಡ, ಒಂದು ಲೇಡಿ ಕೂಡ ಸಂಧ್ಯಾನ ಸಾಯಿಸೋದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದೆ, ಆದ್ರ ವಿಡಿಯೋ ಆ ಒಂದು ಬಂಗ್ಲೂರಲ್ಲಿದೆ ಅನ್ನೋ ವಿಷಯವನ್ನ ಅರ್ಜುನ್ ಸ್ಫಟಿಕಾಗೆ ತಿಳಿಸ್ತಾರೆ. ಇಲ್ಲಿ ವಂದನಾಗೂ ಕೂಡ ಭಾವನಾ ಆ ವಿಷಯವನ್ನ ತಿಳಿಸ್ತಾಳೆ. ತಿಳಿಸ್ತಿದ್ದಾಗೆ ಅವರಿಬ್ರು ಕೂಡ ಆ ಒಂದು ಬಂಗ್ಲೆಗೆ ಹೋಗ್ತಾರೆ. ಅದಕ್ಕೂ ಮುನ್ನ ಅರ್ಜುನ್ ಮತ್ತೆ ಭಾರ್ಗವಿ ಆ ಒಂದು ಬಂಗ್ಲೆಗೆ ಹೋಗಿ ಪೆನ್ ಡ್ರೈವ್ ಅನ್ನ ಇಟ್ಟಿರ್ತಾರೆ. ಆ ಪೆನ್ ಡ್ರೈವ್ ಅನ್ನ ತೆಗೆದುಕೊಳ್ಳೋಕೆ ವಂದನಾ ಮತ್ತೆ ಸ್ಫಟಿಕ ಇಬ್ರು ಕೂಡ ಬರ್ತಾರೆ. ಅರ್ಜುನ್ ಮತ್ತೆ ಭಾರ್ಗವಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ. ಸಿಕ್ಕಿ ಬೀಳ್ತದಾಗೆ ಈ ಕಡೆ ವಂದನ ಮೇಲೆ ಭಾರ್ಗವಿಗೆ ಅನುಮಾನ ಬರುತ್ತೆ. ಆದ್ರೆ ತಾನು ತಪ್ಪು ಮಾಡಿಲ್ಲ, ತನ್ನ ತಮ್ಮನನ್ನ ಬಿಡಿಸೋಕೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಇಲ್ಲಿಗೆ ಬಂದೆ ಅಂತ ವಂದನ ಹೇಳ್ತಾರೆ. ಈ ಕಡೆ ಸ್ಫಟಿಕ ಕೂಡ ನಿಜ ಸತ್ಯವನ್ನ ಒಪ್ಕೋಬೇಕಾಗತ್ತೆ. ಇಲ್ಲಿ ವಿಕ್ಕಿ ತಪ್ಪು ಮಾಡಿಲ್ಲ, ಅವನು ನನಗೆ ಮೋಸ ಮಾಡಿದ, ಅವನಿಂದ ನನ್ನ ಮನೆ ನಿಜಕ್ಕೂ ಕೂಡ ಸರ್ವನಾಶ ಆಗಿತ್ತು, ಅವನಿಂದ, ಅವರಪ್ಪನಿಂದ. ಅದೇ ಕಾರಣಕ್ಕೆ ಅವರಪ್ಪ ಮಗನ ನೋವನ್ನ ಅನುಭವಿಸಬೇಕು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡ್ದೆ. ಅಲ್ಲಿ ಸಾಕ್ಷಿಗಳನ್ನ ಪ್ಲೇಸ್ ಮಾಡಿದ್ದು ನಾನು, ವಿಕ್ಕಿ ಯಾವುದೇ ರೀತಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿ ಸ್ಫಟಿಕ ಸತ್ಯವನ್ನ ಹೇಳ್ತಾಳೆ. ಇದರ ನಡುವೆ ಮಾಡಿದ್ಯಾರು ಅನ್ನೋ ಒಂದು ಬೆನ್ನಿದ್ದ ಬಿದ್ದಾಗ ಇಲ್ಲಿ ಅರ್ಜುನ್ಗೆ ಒಬ್ಬ ರೌಡಿ ಸಿಕ್ಕ ಬೀಳ್ತಾನೆ. ಆ ರೌಡಿನ ಹೊಡೆದು ಬಾಯಿ ಬಿಡಿಸ್ತಿದ್ದಾಗ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯ ಗೊತ್ತಾಗತ್ತೆ. ಸತ್ಯ ಗೊತ್ತಾಗಿದ್ದೆ ಜೆಪಿ ಮನೆಗೆ ಪೊಲೀಸ್ ಅವರ ಜೊತೆ ಅರ್ಜುನ್ ಮತ್ತೆ ಭಾರ್ಗವಿ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗನೇ ಅಲ್ಲಿ ಇದ್ದಂತಹ ವಿಕ್ಕಿ ಅಮ್ಮ ಸಿತಾರ ಶಕ್ತಿ ಪ್ರಸಾದ್ ಕೈಗೆ ಕೋಳುವನ್ನ ಹಾಕಲಾಗುತ್ತೆ. ಇದನ್ನ ನೋಡಿದೆ ಶಕ್ತಿ ಪ್ರಸಾದ್ ಕುಸಿದು ಹೋಗ್ತಾರೆ. ಈ ಕಡೆ ಜಿ.ಪಿ. ಪಾಟೀಲ್ ಏನಾಗ್ತದೆ ಅನ್ನೋ ಒಂದು ಪ್ರಶ್ನೆಗೆ ಭಾರ್ಗವಿ ಸರಿಯಾದ ಸಮಂಜಸ ಉತ್ತರವನ್ನ ಕೊಡ್ತಾಳೆ. ಇಲ್ಲಿ ವಿಕ್ಕಿ ತಪ್ಪು ಮಾಡಿಲ್ಲ, ಹಾಗಿದ್ರೆ ತಪ್ಪು ಮಾಡಿದವರು ಒಬ್ರು ಇರ್ತಾರಲ್ವ, ಅದು ಬೇರೆ ಯಾರೂ ಅಲ್ಲ, ಸಿತಾರ ಶಕ್ತಿ ಪ್ರಸಾದ್ ಅವರೇ ಸಂಧ್ಯಾವನ್ನ ಸಾಯಿಸಿದ್ದು ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಎಲ್ಲರೂ ಕೂಡ ದಿಗ್ಭ್ರಾಂತರಾಗ್ತಾರೆ. ಈ ಕಡೆ ನೀವು ಇಂಥ ಒಂದು ಮಹಾನ್ ಕೆಲಸವನ್ನ ಮಾಡ್ತೀರಾ ಅಂತ ಅನ್ಕೊಂಡಿರಲಿಲ್ಲ, ಅಂತ ಮನೆಯಲ್ಲಿ ನೀವೊಬ್ರೇ ಒಳ್ಳೆಯವರು ಅಂತ ಅನ್ಕೊಂಡಿದ್ದ, ಆದ್ರೆ ನೀವು ಕೂಡ ಇಂಥ ಕೆಲಸ ಮಾಡಿಬಿಟ್ರಲ್ಲ ಅಂತ ಭಾರ್ಗವಿ ಸೀತಾರಾನ ಮಂಗಳಾರತಿ ಮಾಡ್ತಾರೆ. ತದನಂತರ ಇಲ್ಲಿ ಪೊಲೀಸ್ ಅವರು ಪೊಲೀಸ್ ಸ್ಟೇಷನ್ಗೆ ಸಿತಾರನ ಕರ್ಕೊಂಡು ಹೋಗ್ತಿದ್ದಾಗೆ ವಿಕ್ಕಿ ತನ್ನ ಅಮ್ಮ ಬಂದದ್ದನ್ನ ನೋಡಿ, ಅಮ್ಮನ್ ಯಾಕೆ ಕರ್ಕೊಂಡು ಬಂದ್ರೆ, ಅಮ್ಮ ನನ್ನನ್ನ ಈ ಪರಿಸ್ಥಿತಿಯನ್ನು ನೋಡಿದ್ರೆ ಖಂಡಿತವಾಗ್ಲೂ ನನ್ನ ತಪ್ಪನ್ನ ತನ್ನ ಮೇಲೆ ಹಾಕೊಂಡ್ ಬಿಡ್ತಾಳೆ, ದಯವಿಟ್ಟು ಅಮ್ಮನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡಿ ಡ್ಯಾಡ್ ಅಂತ ಶಕ್ತಿ ಪ್ರಸಾದ್ಗೆ ಹೇಳ್ತಿದ್ರೆ ಇಲ್ಲಿ ಪೊಲೀಸ್ ಅವರು ಕೈಗೆ ಹಾಕಿರೋ ಕೋಳುವನ್ನ ತೋರಿಸ್ತಾರೆ. ಅದನ್ನ ನೋಡಿದೆ ವಿಕ್ಕಿಗೆ ಅಚ್ಚರಿ ಆಗತ್ತೆ. ತದನಂತರ ಗೊತ್ತಾಗತ್ತೆ ಪೊಲೀಸ್ ಅವರು ಹೋಗಿದ್ದು ಸಂಧ್ಯಾ ಸಾವಿಗೆ ಕಾರಣ ಆದ ಲೇಡಿನ ಕರ್ಕೊಂಡ್ ಬರುವುದಕ್ಕೆ, ಹಾಗಿದ್ರೆ ನಿಜಕ್ಕೂ ಕೂಡ ನನ್ನ ಅಮ್ಮನೇ ಸಂಧ್ಯಾನ ಸಾಯಿಸಿದ್ದ ಅಂತ ಹೇಳಿ ಕುಸಿದು ಹೋಗ್ತಾನೆ. ಈ ಕಡೆ ಪೊಲೀಸ್ ಅವರು ಕೂಡ ನಿನ್ನಮ್ಮನ್ನ ಯಾಕೆ ಕರ್ಕೊಂಡು ಬಂದಿದ್ವಿ ಅಂತ ಗೊತ್ತಾ, ಕೈ ಕೋಳ ಹಾಕಿರೋದು ತಪ್ಪು ಮಾಡಿದ್ದಾರೆ ಅಂತ, ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದ ಲೇಡಿ ಅಂತ ಹೇಳಿದ್ವಲ್ವಾ, ಅದು ಬೇರೆ ಯಾರು ಅಲ್ಲ ನಿನ್ನಮ್ಮನೇ ಅಂತ ಹೇಳಿ ಸೀತಾರ ಶಕ್ತಿ ಪ್ರಸಾದ್ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಿದ್ದಾಗೆ, ಅಮ್ಮ ನೀನಿಂತ ಕೆಲಸ ಮಾಡ್ಬಿಟ್ಯಾ ಅಂತ ಹೇಳಿ ವಿಕ್ಕಿ ಪ್ರಶ್ನೆ ಮಾಡ್ತಿದ್ದೆ. ಇದಕ್ಕೆಲ್ಲ ಕಾರಣ ಈ ಶಕ್ತಿ ಪ್ರಸಾದ್, ಇವನಿಂದಾನೇ ಇಷ್ಟೆಲ್ಲ ಆಗಿದ್ದು, ನನ್ನ ಮಕ್ಕಳು ಬದುಕನ್ನ ನೋಡ್ಕೊ ಅಂತ ಹೇಳಿದ್ರೆ ತನ್ನ ರಾಜಕೀಯ ಭವಿಷ್ಯ ಅಂತಾನೆ ಕೂತದ, ಇದರಿಂದಾನೇ ನಾನು ಸಂಧ್ಯಾನ ಸಾಯಿಸ್ಬೇಕಾಯ್ತು, ನನ್ನ ಮಗ ಆಚೆ ಬರಬೇಕು ಅನ್ನೋ ಕಾರಣಕ್ಕೆ ಅಂತ ಸಿತಾರ ಅವರು ಹೇಳ್ತಾರೆ. ನಂತರ ಸಿತಾರ ಅವ್ರನ್ನ ಕೂಡ ಒಂದು ಸೆಲ್ಲಲ್ಲಿ ಹಾಕಿದ್ದಾರೆ, ಪಕ್ಕದ ಸೆಲ್ಲಲ್ಲಿ ವಿಕ್ಕಿ ಪಕ್ಕದ ಸೆಲ್ಲಲ್ಲ. ಈ ಕಡೆ ವಿಕ್ಕಿ ಯಾಕಮ್ಮ ಇಂಥ ಕೆಲಸ ಮಾಡ್ಬಿಟ್ಟೆ ಅಂದಾಗ, ನಿನ್ನಿಂದಾನೆ ಕೊಡೋ, ನಿನ್ನ ನಿಮ್ಮಪ್ಪನಿಂದಾನೆ ನಾನು ಇಂಥ ಕೆಲಸ ಮಾಡ್ಬೇಕಾಯ್ತು, ಎಷ್ಟು ಬಾರಿ ಹೇಳಿದ್ದೆ ಯಾವುದೇ ಹೆಣ್ಮಕ್ಳು ಸಾವಾಸಕ್ಕೆ ಹೋಗ್ಬೇಡ ಅಂತ, ಆದ್ರೆ ನೀನ್ ಏನ್ ಮಾಡ್ದೆ, ಪದೇ ಪದೇ ಅದೇ ತಪ್ಪನ್ನ ಮಾಡ್ತಾ ಇದ್ದೆ, ಸಂಧ್ಯಾ ವಿಷಯಕ್ಕೆ ಹೋಗದೆ ಇದ್ದಿದ್ರೆ ಇಷ್ಟೆಲ್ಲ ನಡೀತಾ ಇತ್ತ, ರೀತುನ ಮದ್ವೆ ಆಗಿ ಆರಾಮಾಗಿ ಸಂಸಾರ ನೋಡ್ಕೊಂಡು ಇರಬಹುದಿತ್ತಲ್ವಾ, ನನ್ಗೂ ಕೂಡ ನನ್ನ ಮಗ ಸಂಸಾರ ಹೆಂಡತಿ ಮಕ್ಕಳು ಅಂತ ಇರಬೇಕು ಅನ್ನೋದು ಆಸೆ, ಆದ್ರೆ ನೀನ್ ಜೈಲಲ್ಲಿದ್ದ, ನಿನ್ ತಂದೆ ಬಿಡಿಸಿ ಅಂತ ಹೇಳಿದ್ರು ಕೂಡ ರಾಜಕೀಯ ಅದು ಇದು ಅಂತ ಹೇಳ್ತಾನೆ ಇದ್ರು, ಇನ್ನೇನ್ ಮಾಡುದು, ನನ್ನ ಮಗ ಇಲ್ಲಿ ಇಟ್ಕೊಂಡು ನಾನು ಅದನ್ನ ನೋಡ್ಕೊಂಡು ಸುಮ್ಮನೆ ಇರ್ಬೇಕಿತ್ತ, ನನ್ಗೆ ಹೇಗ್ ನೆಮ್ಮದಿ ಆಗಿರ್ಲಿ, ಅದೇ ಕಾರಣಕ್ಕೆ ಸಂಧ್ಯಾ ಕಥೆಯನ್ನೇ ಮುಗಿಸ್ಬಿಟ್ರೆ ಖಂಡಿತವಾಗ್ಲೂ ಕೂಡ ನೀನು ಬಚಾವಾಗ್ಬಹುದು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡ್ಬಿಟ್ಟೆ ಅಂದಾಗ, ಅಮ್ಮ ಅಪ್ಪ ರೌಡಿ, ಅಪ್ಪಂಗೆ ಗೊತ್ತಿರ್ಲಿಲ್ವ ಈ ಕೆಲಸ ಮಾಡಬೇಕು ಅಂತ, ಅಪ್ಪ ಸುಮ್ಮನಿದ್ರು ಅಂದ್ರೆ ಅದರಿಂದ ಒಂದು ಕಾರಣ ಇರತ್ತೆ ಅಂತ ನೀನು ಯಾಕಮ್ಮ ಯೋಚನೆ ಮಾಡಲಿಲ್ಲ, ಎಂತ ತಪ್ಪು ಮಾಡ್ಬಿಟ್ಟೆ, ಈಗ ಅಪ್ಪನಿಗೆ MLA ಅಲ್ಲ MP ಅಲ್ಲ ಯಾವ ಸೀಟ್ ಕೂಡ ಸಿಗುವುದಿಲ್ಲ, ಅಪ್ಪ ಕೆಳಗಡೆ ಇಳಿಬೇಕಾಗುತ್ತೆ, ನಮ್ಮ ಬದುಕನ್ನೇ ಬರ್ಬಾದ್ ಮಾಡ್ಬಿಟ್ಟಿಯಲ್ಲ, ಎಲ್ಲಿದೆ ನೆಮ್ಮದಿ ಅಂತ ವಿಕ್ಕಿ ಹೇಳ್ತಿದ್ದಾನೆ. ತದನಂತರ ಅತ್ತ ಕಡೆ ಬೃಂದಾ ಕೈಗೆ ಸಂಧ್ಯಾ ರೂಪದ ಮಗದೊಂದು ಹೆಣ್ಣು ಮಗಳು ಸಿಕ್ಕಿಬಿದ್ದಾಳೆ. ಅವಳನ್ನ ಇಟ್ಕೊಂಡಿದ್ದ ಈ ಕಡೆ ಜೆಪಿ ಶಕ್ತಿನ ಆಟ ಆಡ್ಸೋಕೆ ಬೃಂದ ರೆಡಿ ಆಗ್ತಿದ್ದಾಳೆ. ಈ ಕಡೆ ಜೆಪಿ ಮೊಬೈಲ್ಗೆ ಒಂದು ಫೋಟೋವನ್ನ ಕಳಿಸ್ತಾಳೆ. ಅದನ್ನ ನೋಡಿದೆ ಜೆಪಿ ಶಾಕ್ ಆಗ್ತಾರೆ. ನಂತರ ಇಲ್ಲಿ ಬೃಂದ ಮನೆಯಲ್ಲಿರ್ತಾಳೆ. ಬೃಂದ ಮುಂದೆ ಬಂದಿದೆ, ಏನ್ ತೋರಿಸ್ದೆ ನೀನ್ ಸಾಕ್ಷಿನ, ಅದು ನಿಜ, ನಾನು ಸಾಕ್ಷಿಯನ್ನ ಭೇಟಿ ಆಗ್ಬೇಕು ಅಂತ ಹೇಳಿ ಜೆ.ಪಿ. ಪಾಟೀಲ್ ಕೇಳಿದಾಗ, ಅದು ಅಷ್ಟು ಸುಲಭ ಅಲ್ಲ ನಿಮ್ಮನ್ನ ಭೇಟಿ ಮಾಡಿಸೋದಕ್ಕೆ ಮಾವ, ನೀವೇ ಹೇಳಿದ್ರೆ ಈ ಕೇಸಿಂದ ನನ್ನ ಆಚೆ ಇರಬೇಕು ಅಂತ, ಈಗ ಈ ಕೇಸ್ ಬಗ್ಗೆನೇ ನನ್ನ ಹತ್ರ ಬಂದು ಮಾತಾಡ್ತಿದ್ರ ಅಂದಾಗ, ಪ್ಲೀಸ್ ಬೃಂದ ದಯವಿಟ್ಟು ನಿನ್ನಿಂದಾನೇ ನಾನು ಇವತ್ತು ಉಳಿಯೋದು, ನಿಜಕ್ಕೂ ಕೂಡ ಈ ಕೇಸಲ್ಲಿ ಗೆಲ್ಲಿಸೋದು ನಿನ್ನ ಕೈಲಿದೆ. ದಯವಿಟ್ಟು ಈ ಕೇಸಲ್ಲಿ ನಾನು ಗೆಲ್ಲೇಬೇಕು, ಶಕ್ತಿ ಒಂದು ಸ್ನೇಹವನ್ನ ನಾನು ಮತ್ತೆ ಪಡ್ಕೊಳ್ಳೇಬೇಕು, ಅವನ ನಂಬಿಕೆಯನ್ನ ಉಳಿಸ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಹೌದಾ ಮಾವ, ಹಾಗಿದ್ರೆ ಸಾಕ್ಷಿನ ಎಲ್ಲೆಲ್ಲಂದ್ರಲ್ಲಿ ತರೋಕ್ಕಾಗೋದಿಲ್ಲ, ಸಾಕ್ಷಿ ಏನೇ ಇದ್ರೂ ಕೋರ್ಟ್ ಟೈಮ್ಗೆ ಕರೆಕ್ಟ್ ಟೈಮ್ಗೆ ಬರುತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಬೃಂದ ಹೇಳ್ತಾರೆ. ಈ ಕಡೆ ನಿರ್ಮಲಾ ಮತ್ತೆ ಸಾಕ್ಷಿ ಜೆ.ಪಿ. ಪಾಟೀಲ್ ಕೈ ಮುಗ್ದದನ್ನ ನೋಡಿದೆ ಅಚ್ಚರಿಗೊಳ್ತಾರೆ. ಏನಿದು ಮಾವನೇ ನಿನ್ ಮುಂದೆ ಕೈ ಮುಗ್ದಿದ್ದಾರೆ ಅಂದ್ರೆ ಏನ್ ಮಾಡ್ದೆ ನೀನು ಅಂತ ಬೃಂದಾನ ತರಾಟೆಗೆ ತಗೋತಾರೆ. ಯಾರು ಕೂಡ ನೀವು ಇನ್ನು ಮುಂದೆ ಬೃಂದಾಗೆ ಏನು ಮಾತಾಡಬಾರ್ದು, ನನಗೆ ಎಷ್ಟು ಬೆಲೆ ಇದೋ ಅವಳಿಗೂ ಕೂಡ ಅಷ್ಟೇ ಬೆಲೆ ಇದೆ, ಇನ್ನು ಮುಂದೆ ಅವಳು ಹೇಳೋದು ಈ ಮನೆಯಲ್ಲಿ ನಡೆಯೋದು ಅಂತ ಹೇಳಿ ಜೆಪಿ ಹೇಳ್ಬಿಡ್ತಾರೆ. ಇದರಿಂದ ಬೃಂದ ಆಟ ಶುರುವಾಗುತ್ತೆ. ತದನಂತರ ಇಲ್ಲಿ ಬೃಂದ ಮತ್ತೊಂದು ಹೊಂಚನ್ನ ಹಾಕ್ತಿದ್ದಾಳೆ. ಅರ್ಜುನ್ ಮುಂದೆ ಭಾರ್ಗವಿ ಮತ್ತೆ ಚರಣ್ನ ಲವ್ ಸ್ಟೋರಿಯನ್ನ ರಿವೀಲ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಅರ್ಜುನ್ ಮುಂದೆ ಒಂದು ಗ್ರೀಟಿಂಗ್ ಕಾರ್ಡ್ ಅನ್ನ ಇಡ್ತಾಳೆ. ಆ ಒಂದು ಗ್ರೀಟಿಂಗ್ ಕಾರ್ಡ್ ಅನ್ನ ಅರ್ಜುನ್ ಎತ್ಕೂತಿದ್ದಾಗೆ ಪ್ಲೀಸ್ ಆ ಗ್ರೀಟಿಂಗ್ ಕಾರ್ಡ್ ಅನ್ನ ಕೊಟ್ಬಿಡು ಅರ್ಜುನ್ ಅಂತ ಬೃಂದ ಕೇಳಿದಕ್ಕೆ ಯಾರ್ದಕ್ಕೆ ಇದು ಅಂತಾಗ ನಿಮ್ಮ ಅಣ್ಣನ ಗ್ರೀಟಿಂಗ್ ಕಾರ್ಡ್, ಇದರಿಂದಾನೇ ಎಲ್ಲ ಕೂಡ ಶುರುವಾಗಿದ್ದು, ನನ್ನ ಬದುಕು ಹಾಳಾಗಿದ್ದು, ಆ ಹುಡುಗಿ ಲವರ್ಗೆ ಬರ್ದಿರುವುದು ಅಂತ ಹೇಳಿ ಬೃಂದ ಹೇಳ್ತಾರೆ. ಯಾರದು, ಅವಳ ಹೆಸರೇನು ಅಂತ ಅರ್ಜುನ್ ಕೇಳಿದಕ್ಕೆ ಅದು ಏನು ಅನ್ನೋದು ನಿನಗೆ ಬೇಡ, ಅದನ್ನ ಹೇಳೋದಕ್ಕೆ ನನಗೆ ಕಷ್ಟ ಆಗತ್ತೆ ಅರ್ಜುನ್ ಅಂತ ಬೃಂದ ಹೇಳಿದಾಗ ಸರಿ ಆಯ್ತು ಬಿಡಿ, ಇದ್ರಲ್ಲೇ ಇರತ್ತಲ್ವಾ, ಇಲ್ಲೇ ನೋಡ್ತೀನಿ ಅಂತ ಹೇಳಿ ಅರ್ಜುನ್ ಗ್ರೀಟಿಂಗ್ ಕಾರ್ಡನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ಭಾರ್ಗವಿ ಅನ್ನೋ ಹೆಸರನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಹೌದು ಭಾರ್ಗವಿನೇ, ನಿಮ್ಮಣ್ಣ ಪ್ರೀತಿ ಮಾಡಿದ ಹುಡುಗಿ, ಅವರಿಬ್ರು ಪ್ರೀತಿಸ್ತಿದ್ರು ಅಂತ ಹೇಳಿ ಒಂದಕ್ಕೆ ನಾಲ್ಕು ಕತೆ ಕಟ್ತಿದ್ದಾಳೆ ಬೃಂದ. ಇದರಿಂದ ರುಚಿಗೆದ್ದಂತ ಅರ್ಜುನ್ ಇಲ್ಲಿ ಚರಣ್ ಬರ್ತದಾಗೆ ಅವನ ಮುಖಕ್ಕೆ ಗ್ರೀಟಿಂಗ್ ಕಾರ್ಡನ್ನ ಬಿಸಾಡುದ್ರ ಮುಖಾಂತರ ಅಣ್ಣನ ವಿರುದ್ಧನೇ ರೊಚ್ಚಿಗೇಳ್ತಿದ್ದಾರೆ. ಅಣ್ಣ ತಮ್ಮಂದ್ರ ನಡುವೆ ದೊಡ್ಡ ವೈಮನಸ್ಸೆ ಸೃಷ್ಟಿಯಾಗ್ತದೆ. ಅದರ ಜೊತೆಗೆ ಇಲ್ಲಿ ಭಾರ್ಗವಿಯನ್ನ ಕೂಡ ಅರ್ಜುನ್ ತಪ್ಪು ತಿಳ್ಕೊತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಇಲ್ಲಿ ಬೃಂದ ಆಡಿದ ಆಟಕ್ಕೆ ಇಲ್ಲಿ ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ದಪ್ತಾರೆ ಅರ್ಜುನ್. ಆತ ಕಡೆ ಸಂಧ್ಯಾ ರೂಪದ ಹುಡುಗಿ ಸಂಧ್ಯಾ ಆಗಿ ಮತ್ತೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.